ನೋಡ್ಕಲ್ಲ, ನೀನು ಬೆಳಿಗ್ಗೆ ಬಂದು ಫಸ್ಟು ಮನೆ ಒರೆಸ್ಗುಡ್ಸ್ಕೊಟ್ಬಿಡು. ಆಮೇಲೆ ನೀನು ಪಾತ್ರೆ ತೊಳ್ಕೊಳ್ಳುವಂತೆ. ಬಟ್ಟೆಯ ವಾರಕ್ಕೆ 3 ದಿವಸ ಹೋಗಿ ಸಾಕು. ಆಮೇಲೆ ಬಾಕ್ಲೆಲ್ಲ ದಿವಸ ಬೆಳಿಗ್ಗೆ ಎದ್ದು ಕಸ ಗುಡ್ಸ್ಕೊಬಿಡ್ಬೇಕು, ಬಾಕ್ಲು ತೊಳೆದು ರಂಗೋಲಿ ಹಾಕ್ಬಿಡ್ಬೇಕು. ಇಷ್ಟು ಕೆಲಸ ಅದೇ ನೋಡವ.
ಆಯಿತು ಮಾರೆ, ಮಾಡ್ಕೊಡ್ತೀನಿ. ಅಂದಂಗೆ ನನ್ನ ಮಗಳು ಯಶೋದಂಗೆ ಏನಾರ ಕೆಲಸ ಇದ್ರೆ ಕೊಟ್ಟಿರಾ? ಆ ಹುಡುಗಿ ಪಾಪ ದಿವಸ ಕೂಲಿ ಕೆಲಸಕ್ಕೆ ಅಂತ ಅತ್ತಾಗಿತ್ತಾಗ ಹೋಯ್ತಾ ಇರ್ತದೆ. ನಂಗೂ ವಯಸ್ಸಿನ ಹುಡುಗಿನ ಕಳ್ಸೋಕೆ ಭಯ ಅನ್ನಿ.
ಅಯ್ಯೋ ಕಲಾ, ಅವಳಿನ್ನ ಚಿಕ್ಕ ಹುಡುಗಿ, ಅವಳನ್ನ ಯಾಕೆ ಕೆಲ್ಸಕ್ಕೆ ಕಳಿಸ್ತೀಯಾ? ಸ್ಕೂಲ್ ಕಳಿಸು.
ಅಯ್ಯೋ ಅವರೇ, ಸ್ಕೂಲು ಇಲ್ಲೆಲ್ಲೂ ಇಲ್ಲ ಕಣೇಳಿ. ಇಲ್ಲಿದ್ದಿದ್ದು 7ನೇ ಕ್ಲಾಸ್ ಗಂಟ ಅಷ್ಟು ಕಳ್ಸಾಯ್ತು. ಇನ್ನು ಈ ಜಾಸ್ತಿ ಓದಿಸ್ಬೇಕು ಅಂದರೆ ಬೇರೆಯವರು ಕಳಿಸ್ಬೇಕು. ಅಲ್ಲಿಗೆ ನಮ್ಮ ಯಜಮಾನ ಒಪ್ಪಕ್ಕಿಲ್ಲ.
ಅಯ್ಯೋ ಹಂಗಂದ್ರೆ ಹೆಂಗೆ ಕಲಾ? ಈಗಿನ ಕಾಲದಲ್ಲಿ ಮಕ್ಕಳನ್ನ ಎಷ್ಟೆಷ್ಟು ದೂರ ಕಳಿಸಿ ಓದಿಸ್ತಾರೆ. ನೀನು ಕೆಲಸ ಮಾಡು, ಅವಳನ್ನ ಪೇಟೆ ಕಳಿಸ್ಬಿಡು. ಪೇಟೆಲಿ ಉಳ್ಕೊಳ್ಳೋ ಜಾಗನೂ ಕೊಟ್ಟು ಓದಿಸು ಅಂತ ಸ್ಕೂಲ್ಗಳು ಅವೆ.
ಯವ್ವ ಬ್ಯಾಡ ಕಣೇಳಿ, TV ಪಾವಿಲ್ ನೋಡ್ತೀವಲ್ಲ ಭಯ ಆಯ್ತದೆ. ಹೆಣ್ಮಕ್ಳು ನಾ ಹಂಗೆಲ್ಲ ಬಿಟ್ಟಿರಕ್ಕೆ ಹಾಕಿಲ್ಲ.
ಒಳ್ಳೆ ಕಲಾ, ನೀನು ಇನ್ನೂ ಎದುರ್ಕೊಂಡ್ರೆ ಕಷ್ಟ ಅನ್ನು.
ಏನೋ ಮಾಡೋಣ, ಬಡವ್ರ ಜೀವನ ಹಂಗೆ ಎದುರ್ಕೊಂಡೇ ಬದುಕಬೇಕು.
ಸರಿ, ನಾನು ಅವಳಿಗೆ ಏನಾದ್ರು ಒಂದು ವ್ಯವಸ್ಥೆ ಯೋಚನೆ ಮಾಡ್ತೀನಿ. ನಿನ್ನ ಜೊತೆಗೆ ಕೆಲ್ಸಕ್ಕೆ ಕರ್ಕೊ, ನಿಮಗೂ ಬೇಗ ಕೆಲಸ ಮುಗಿಯುತ್ತೆ. ಅದು ಅಲ್ಲದೆ ನೀನು ಒಬ್ಬಳೇ ಇಷ್ಟೊಂದು ಕೆಲಸ ಮಾಡೋದಂದರೆ ಕಷ್ಟನೂ ಆಯ್ತದೆ. ತೋಟದ ಕೆಲಸಕ್ಕೆ ಏನಾರು ಹೇಳ್ಬೋದಾಯ್ತು, ಅಲ್ಲಿ ಹೆಂಗಿರು ನಿಮ್ಮ ಯಜಮಾನ ಸಿದ್ದಪ್ಪನೇ ಮಾಡ್ತಾರೆ. ಅದಕ್ಕೆ ನೀನು ಮನೆ ಕೆಲಸ ಮಾಡ್ಕೋತಿ, ಇನ್ನು ಅಡುಗೆ ಕೆಲಸ ನನಗೆ ಮಾಡಬೇಕು, ನನಗೆ ಬೇರೆಯವ್ರ ಕೈಲಿ ಮಾಡ್ಸೋಕ್ಕಾಗಕ್ಕಿಲ್ಲ. ಅದಕ್ಕೆ ಇನ್ನೇನು ಹೇಳಿ ಹೇಳೋಳಗೆ ಒಂದು ಕೆಲಸ ಮಾಡು, ಅವಳನ್ನ ನಿನ್ನ ಜೊತೆಗೆ ಸೇರ್ಕೊಂಡು ಕೆಲಸ ಮುಗಿಸಿದ ಮೇಲೆ ಇಲ್ಲೇ ಬಿಡು. ಅವಳು ರಾತ್ರಿವರೆಗೂ ಇಲ್ಲೇ ಇದ್ದು ಊಟ ಗೀಟ ಮಾಡ್ಕೊಂಡು ಬರ್ತಾಳೆ. ಅವಳಿಗೆ ನಾನೇ ಇಲ್ಲಿ ಕುಂಡ್ರಸೆ ಹೇಳ್ಕೊಡ್ತೀನಿ ಸ್ವಲ್ಪ ದಿವಸ.
ಇವ ನೀವು ಪಾಠ ಮಾಡಿರಿ ಅವಳಿಗೆ. ಅಯ್ಯೋ ನಮ್ಗೆ ಯಾಕವ ಅಂತ ಬಾಧೆಯಲ್ಲಿ ಓದೋವಂಥದ್ದು.
ಇದೇ ನಿಂಗಂತ್ಯ ಕಲಾ, ಓದೋದನ್ನ ಬಾಧೆ ಅಂತಾರ.
ಅಲ್ಲ ಕಣವ್ವ, ಅವಳು ಕೂಲಿಗೆ ಹೋದ್ರೆ ಒಂದೆರಡು ಕಾಸಾರ ಬರ್ತದೆ. ಅದನ್ನ ಬಿಟ್ಟು ಓದ್ಕೊಂಡು ಕೂತ್ಕೊಂಡ್ರೆ ಕಷ್ಟ ಆಯ್ತದೆ.
ನಿನಗೇನು ಅವಳ ಕಡೆ ಸಂಬಳ ದುಡ್ತಾನೆ, ನಾನು ಕೊಡಿಸ್ತೀನಿ. ಅವಳನ್ನ ಇಲ್ಲಿ ಕೆಲಸ ಮಾಡಿಕೊಂಡು ನನಗೂ ಸಹಾಯ ಆಗ್ತಾಳೆ. ಇಡೀ ದಿನ ಇಲ್ಲೇ ಇದ್ದರೆ ನಾನು ಒಬ್ಬಳೇ ಇರ್ತೀನಿ, ಇನ್ನೂ ತಪ್ಪುತ್ತೆ. ನಾನು ಅವಳಿಗೆ ಓದಿಸ್ತಾನೂ ಇರ್ತೀನಿ. ನೀನು ನಮ್ಮನೆ ಕೆಲಸ ಮಾಡಿಬಿಟ್ಟು ನೀನು ಹೋಗಿ ಬೇರೆ ಮನೆ ಕೆಲಸನೋ ಇಲ್ಲ ತೋಟದ ಕೆಲಸನೋ ಮಾಡ್ಕೊ.
ಆಯಿತು ಕಣ್ರವ್ವ. ಅವರೇ, ಈಗೆಲ್ಲ ಕೆಲಸ ಮಾಡಿದ್ದೀರಲ್ಲ, ನಾಳೆ ಒತ್ತರೆಯಿಂದ ಬರಲೇ ಇಲ್ಲ ಈಗ ಏನಾರ ಪಾತ್ರೆ ಗಿತ್ರೆ ಇದ್ರೆ ತೊಳೆದ್ಬಿಟ್ಟು ಹೋಗ್ಲೇ?
ಒಂದು ಕೆಲಸ ಮಾಡು, ನೀನು ಹೋಗು, ಅಡುಗೆ ಮನೆ ಒಂದು 4 ಪಾತ್ರೆ ಇದೆ ತೊಳೆದ್ಬಿಟ್ಟು ರಾತ್ರಿಗೆ ತರಕಾರಿ ಹೆಚ್ಚಿಟ್ಬಿಟ್ಟು ಹೋಗು.
ಸರಿ ಅವರೇ.
ಓಹೋ ಏನ್ರೇ, ಆಳೆ ಇಲ್ಲಿ ಗಂಟ ಬಂದ್ಬಿಟ್ಟಿದ್ಯಾ? ಏನು ಮಾಡ್ತಾ ಇದೆ? ತಗೋ ಸ್ವೀಟಾ. ಇದೇನ್ರಿ ಎರಡೆರಡು ಬಾಕ್ಸ್ ತಂದ್ಬಿಟ್ಟಿದ್ದೀರಿ? ಹ್ಞೂ ಮತ್ತೆ ಕುಸಿಗೆ ಒಂದು ನಾನು ಅಪ್ಪ ಆಯ್ತೀವಿ ಅಂತ, ಇನ್ನೊಂದು ಹೇಳಕ್ಕಿಲ್ಲ ಬಿಡು. ಅಯ್ಯ ಇನ್ನೊಂದೇನು ಹೇಳ್ರಿ? ಅಯ್ಯ ಏನ್ರಿ, ನಮ್ಮ ಇಂಡಿಯಾ T20 world cup ಹೊಡಿತು, ಅದೇ ಖುಷಿಗೆ ತತ್ತಾಯಿವ್ನಿ, ಊರೆಲ್ಲ ಹಬ್ಬ ಮಾಡ್ತಾವ್ರೆ.
ಈಗಿನ ಕಾಲದಾಗ ಹಳ್ಳಿ ಹುಡುಗರು ಕಲ್ಸ್ಬಿಟ್ಟವ್ರೆ ಎಲ್ಲಾನುವೆ. ಅವಾಗ ಬರೀ ಪ್ಯಾಟಲ್ಲಿ ಇವೆಲ್ಲ ನೋಡ್ಸಿದೋ, ಈಗ ಹಳ್ಳಿ ಹುಡುಗರು ಮಾಡ್ತಾರೆ ಅನ್ನೇ ಅಪ್ಪಾರೆ.
ಅಯ್ಯೋ ಕಲಾ, ದೇಶ ಅಂತ ಬಂದಾಗ ಹಳ್ಳಿ ಆದ್ರೇನು ದಿಲ್ಲಿ ಆದ್ರೇನು, ಭಾರತ ಹಳ್ಳಿಗಳ ದೇಶನೆಯ. ಈಗ ಖುಷಿ ಏನಪ್ಪ ಅಂದರೆ T20 cup ನಮ್ದಾಯ್ತಲ್ಲ ಈ ವರ್ಷದ್ದು, ಅದೇಯ. ತಗೊಳ್ಳಿ ತಗೊಳ್ಳಿ ಇಬ್ರುವೇ ತಿನ್ನಿ.
ಅವರೇ, ನಂಗೆ ಮನೆಗೆ ಕೊಟ್ಬಿಡಿ, ಮಕ್ಕಳು ಎಲ್ಲರೂ ಅಲ್ಲೇ ಅವ್ರೆ, ಅಲ್ಲೇ ಹೋಗಿ ತಿಂತೀನಿ.
ಸರಿ ಆಯಿತು, ಈಗ ನಾನು ಹೇಳಿದ್ನಲ್ಲ ಆ ಕೆಲಸ ಮಾಡಿಬಿಡು, ಆಮೇಲೆ ಒಂದು ಬಾಕ್ಸ್ ನೀನೇ ತೊಗೊಂಡು ಹೋಗುವಂತೆ ಕಲಾ.
ಹ್ಞೂ ಅವರೇ.
ಏನ್ರೆ, ಈ ಕಿತ ನಿನ್ಗೇನು ಹೇಳೋದು ಬೇಕಿಲ್ಲ. ಹೇಳ್ತಾ ಇವನಿ, ಹುಷಾರಾಗಿರು ಅಷ್ಟೇಯ. ಆಮೇಲೆ ಈ ಸತೀಶಿಗೆ ಸಿಟ್ಟು ಬಂದರೆ ಸುಮ್ಕಿರಕ್ಕಿಲ್ಲ. ಇಲ್ಲಿ ಯಾವ ಅತ್ತೆನೂ ಇಲ್ಲ, ಏನೂ ಇಲ್ಲ. ಅಡುಗೆ ವಿಷಯದಲ್ಲಿ ಯಾರೂ ನಂಬಲು ಬೇಡ, ಗೊತ್ತಾಯ್ತೆ? ಆಯಿತು ಯಜಮಾನ್ರೆ. ಈ ಖುಷಿ ನೋಡ್ತೀರಾ, ಎಲ್ರಿಗೂ ಹೇಳ್ಕೊ ಬಂದಂಗದಾಗ್ಲೆಯಾ? ಇಲ್ಲ ಕಣಪ್ಪ, ಈ ಸರಿ ಯಾರಿಗೂ ಹೇಳಕ್ಕಿಲ್ಲ. ಒಂದು 5-6 ತಿಂಗಳ ಗಂಟೆ ಯಾರಿಗೂ ಹೇಳಕ್ಕಿಲ್ಲ. ಇಲ್ಲ ಯಾರಿಗೂ ಗೊತ್ತಾಗಕ್ಕೂ ಇಲ್ಲ. ಸುಮ್ಕೆ ಯಾಕೆ, ಹೊಸರಿ ಆಗಿದೆ ಸಾಕು. ನಾನು ಅದನ್ನೇ ಹೇಳೋಣ ಅಂತಿದ್ದೆ, ಹೆಂಗೋ ತಮ್ಮ ತಲೆಗೆ ಒಳ್ದದೆ. ಓಹೋ ಮೇಡಮ್ ಅವರೇ, ನಾಳೆಗೆ ನಿಮ್ಮ ಅಪ್ಪ ಬರ್ತಾರೆ, ಹೇಳ್ದಿರ ಇದ್ದೀರಾ ನೀವು? ಅವ್ರಿಗೆ ಮಾತ್ರ ಹೇಳ್ತೀನಿ, ಅಣ್ಣ ಅದಕ್ಕೆ ಹೇಳ್ಬೇಡ ಅಂತ ಹೇಳಿರ್ತೀನಿ. ಸರಿ ಸರಿ ಆಯಿತು, ಈಗ ಆರಾಮಾಗಿ ರೆಸ್ಟ್ ತಗೊಳ್ಳಿ. ದೇವ್ರ ದೊಡ್ಡವನು ನೋಡಿ, ತಮ್ಗೆ ವಿಷಯ ಗೊತ್ತಾಗೋದಕ್ಕೆ ಹಿಂಗೆ ಅಂತವ ಕೆಲಸಕ್ಕೆ ಜನ ನುಂಚ್ಕೊಟ್ಟವನೆ. ಈಗ ಕಲಾ ಎಲ್ಲ ಮಾಡ್ಕೊಂಡು ಹೋಯ್ತಾಳೆ, ಸೀದಾ ಪಾಚೆ ಕೆಲಸ ಮಾಡ್ಕೊತಾನೆ. ತಾವು ಜೋಪಾನವಾಗಿ ಮನೆಗಿರಿ, ಆಚೆ ಇದು ಏನು ಓಡಾಟದೋ ನಾನು ಮಾಡ್ಕೊ ಬರ್ತೀನಿ. ಸರಿ ಸರಿ ಆಯಿತು ಕಣೇಳಿ. ಅಯ್ಯೋ ಸಸಿ, ಹೇಳೋದೆ ಮರ್ತ್ಬಿಟ್ಟೆ. ಆ ಸಂತೋಷ ಫೋನ್ ಮಾಡಿದ, ದುಡ್ಡಿಗೆ ಪೀಡಿಸ್ತಾವನೆ, ಏನು ಮಾಡೋಣ ಅಂತ್ಯಾ? ರೀ, ನನಗೇನೋ ಕೊಟ್ನಿಷ್ಟಾರು ಆಗೋ ಬದಲ ಕೊಡ್ದಿರೋ ನಿಷ್ಠುರ ಆದರೆ ಒಳ್ಳೇದು ಅನಿಸ್ತದೆ. ಯಾಕೆಂದರೆ ಮನೆ ಕಟ್ತವ್ರೆ, ನಾಳೆ ದಿವಸ ನಾವು ಬೇರೆಯವ್ರ ಹತ್ರ ಇಸ್ಕೊಟ್ಬಿಟ್ಟು ಇವ್ರು ಸರಿಯಾಗಿ ಕೊಡಲಿಲ್ಲ ಅಂದರೆ ಕೆಟ್ಟ ಹೆಸ್ರಾಯ್ತದೆ. ಅದ್ರ ಬದಲು ಸುಮ್ಕಿದ್ಬಿಟ್ರೆ ಒಳ್ಳೇದು ಅಂತ. ಸರಿ ಆಯಿತು, ಯೋಚನೆ ಮಾಡ್ತೀನಿ. ಆದರೆ ಅವ್ನಿಗೆ ಹೆಂಗೆ ಹೇಳೋದು ಅಂತಲೇ ಬೇಜಾರು. ಈಗ ನಮ್ಮ ಹತ್ರನೂ ಇಲ್ಲ, ಬೇರೆಯವ್ರ ಇಸ್ಕೊಟ್ಟು ನಾಳೆ ದಿವಸ ಎರಡು ಕಡೆ ನಿಷ್ಠುರಾಗೋ ಬದಲ ಸುಮ್ಕಿದ್ಬಿಡಿ. ಅತ್ತಮ್ಮ, ಅತ್ತಮ್ಮ. ಸತೀಶ, ಸತೀಶ, ಯಾವಾಗಲೂ ಬಂದೆ? ಬರ್ಲಾ, ಕುತ್ಕೋ. ಸಂದಾಕಿದ್ಯೇನೋ? ನಾನು ಚೆನ್ನಾಗಿದ್ದೀನತ್ತೆ, ನೀನು ಹೆಂಗಿದ್ದಿ? ಕಿಶೋರ ಬಂದಂತೆ, ಅವನು ಹೆಂಗೋನೆ? ಚೆನ್ನಾಗವನೆ ಕಣ್ಲ. ನಾನು ನೋಡಪ್ಪ ಹೆಂಗಿವ್ನಿ. ಬರ್ಲಾ, ಕುತ್ಕೋ. ಸಸಿ ಬಂದೇನೋ? ಅದು ಅವತ್ತು ಯಾರನ್ನೂ ಮಾತಾಡ್ಸೋಕ್ಕಾಗಿಲ್ಲ, ಹಂಗೆ ಹೋಗ್ಬಿಟ್ಟೆ. ಅದಕ್ಕೆ ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋಣ, ಮಾವಯ್ಯ ಯಾಕೋ ಫ್ಯಾಕ್ಟ್ರಿ ಕಡೆಗೆ ಬಂದಿರಲಿಲ್ಲ, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅಂದಂಗೆ ನಿಮ್ಮ ಮಾವ ಇನ್ನೂ ಎದ್ದಿಲ್ಲ ಕಣಪ್ಪ, ಮನಿಕೊಂಡವ್ರೆ. ನಾನು ಯಾಕೋ ಮನ್ಗೋರಲ್ಲ ಅಂತ ಸುಮ್ಕಾದೆ. ಸತೀಶ, ನಾನೇ ನಿಂಗೆ ಫೋನ್ ಮಾಡೋಣ ಅಂತಿದ್ದೆ. ಆ ಹುಡುಗಿ ಕರ್ಕೊ ಬಂದಿದ್ದಲ್ಲ, ಅದು ಮೊನ್ನೆ ದಿವಸದಿಂದ ಕಾಣಿಸಿಲ್ಲ ಕಣಪ್ಪ. ನಮಗೆ ಎಲ್ಲೋಯ್ತೋ ಏನೋ, ನಿನ್ಗೆ ಹೇಳೋಣ ಅಂತ ಅಂದ್ಕೊಂಡೆ. ಹೋ, ಮೊನ್ನೆ ದಿವಸ ಕಾಣದೇ ಇರೋ ಹುಡುಗಿನ ಇವತ್ತು ನೆನ್ಸ್ಕೊತಿದ್ಯೇನತ್ತೆ? ಆ ಹುಡುಗಿ ಇಲ್ಲಿಲ್ಲ ಬಿಡು, ಅವಳನ್ನ ಪ್ಯಾಟೆಗೆ ಅನಾಥಾಶ್ರಮಕ್ಕೆ ಏನು ಅದು ಆ ಹುಡುಗಿನ ಪ್ಯಾಟೆಗೆ ಅವರಪ್ಪ ಬಂದ ಕರ್ಕೊಂಡೋದ ಅನ್ನೋಕ್ಕೆ ಹಂಗಂದೆ. ಮೊನ್ನೆ ದಿವಸನೇ ನೀನೇನೋ ಒಳಗಿದ್ದೆ, ನಾನು ಕೂಗ್ದೆ, ನೀನು ಬರಲಿಲ್ಲ. ಅದಕ್ಕೆ ಆ ಹುಡುಗಿನ ಕರ್ಕೊಂಡೋಗಿ ಅವ್ರ ಮನೆಗೆ ಬಿಟ್ಬಿಟ್ಟು ಬಂದೀನಿ. ಅಯ್ಯೋ ಹೌದೇ, ನಾನು ಆಳು ಬಸ್ತಿದ್ದು ಎಲ್ಲೋಯ್ತೋ ಏನೋ, ಹಂಗೂ ನಿಮ್ಮ ಮನೆಗೆ ಏನಾರ ಕರ್ಕೊಂಡೋದೇನೋ ಅಂದ್ಕೊಂಡೆ. ಹೆಂಗೋ ಒಳ್ಳೇದಾಯ್ತು ಬಿಡು. ನಾನು ಇಲ್ಲಿಂದ ಹೋಗಿದ್ದು ಮಾರನೇ ದಿವಸಲೇ ಬಂದು ಕರ್ಕೊಂಡೋದೆ ಕಣತ್ತೆ. ಅಂದಂಗೆ ನಾಷ್ಟ ಮಾಡ್ದೇನತ್ತೆ? ಮಾವಯ್ಯ ಯಾಕೆ ಇಷ್ಟೊತ್ತರ ಮನೆ ಕಡೋನೆ? ಏನೋ ಗೊತ್ತಿಲ್ಲ ಕಣಪ್ಪ. ನೀನು ಹೋದ್ಮೇಕೆ ಅವರು ಮಂಕಾಗ್ಬಿಟ್ಟವ್ರೆ. ಮನೇಲೂ ಯಾರು ಕುಟ್ಟೇನೋ ಅಷ್ಟು ಮಾತಾಡೋಕ್ಕಿಲ್ಲ. ರಾತ್ರಿ ಒಂಚೂರು ಮುದ್ದೆ ತಿಂದು ಹೋಗಿ ಮನೆ ಕಂಡ್ರು ಅಷ್ಟೇ. ನಾನೂ ಎಬ್ಬರ್ಸಕ್ಕೆ ಹೋಗಲಿಲ್ಲ. ಕಿಶೋರ ಏನೋ ಕೆಲಸ ಅದೇ ಅಂತ ಹೋದ.
ಸರಿ, ನಾನೋಗಿ ಮಾವಿ ನೆಬ್ಬಿಸ್ತೀನಿ, ಅದೇ ನೋಡ್ತಾ ಇರತ್ತೆ. ಇಲ್ಲ, ಕಾಪಿ ಮಾಡ್ತೀನಿ, ನಾಷ್ಟ ಮಾಡ್ಲಾ? ಏನು ಮಾಡಿದ್ಲು ಸಸಿ? ಅವಳು ಚಪಾತಿ ಮಾಡಿದ್ಲು, ನಾಷ್ಟ ಮಾಡ್ಕೊ ಬಂದೆ, ಕಾಪಿಗಿಕ್ಕು ಬರ್ತೀನಿ. ಸತೀಸ, ಇದು ಯಾಕೋ ಯಾರೋ ಮೂರನೇ ವರ್ಷ ಮಾತಾಡ್ದಂಗೆ ಮಾತಾಡ್ತಿ? ಯಾಕ್ಲಾ ಅಷ್ಟೊಂದು ಬ್ಯಾಡವಾಗ ಹೋದ್ನಿಲ್ಲ? ಅತ್ತೆ, ಈಗ ಆಗೋಗಿರೋದನ್ನ ಕೆತ್ಕದ್ ಬೇಡ, ಬಿಟ್ಬಿಡು. ನೀನು ಇವಾಗ ಸುಮ್ಕಿರು, ಇವಾಗೆಲ್ಲ ಸಂದಾಕಿದೀವ, ಹಿಂಗೆ ಇಟ್ಕೊಳ್ಳೋಣ. ಮಾವೋ ಮಾವೋ. ಸತೀಸ, ಹೋಗುವಾಗ ಹೇಳ್ಬಿಟ್ಟು ಹೋಗೋ. ಯಾಕತ್ತಮ್ಮ, ಏನು ವಿಷಯ? ಕಾಳು ಕಡ್ಡಿಯವೇ, ತರಕಾರಿ ತರಿಸಿ ತೋಟದಿಂದ, ಅವೆಲ್ಲ ಕೊಟ್ಕೊಟ್ಟೇನು. ಸರಿ ಆಯಿತು. ಪವಿ ಫೋನ್ ಮಾಡಿದ್ಲೆ? ಇಲ್ಲ ಕಣೋ, ಯಾಕೋ? ಏನಿಲ್ಲ, ಸುಮ್ಕೆ ಯಾವತ್ತು ರೇಗಾಡಿದ್ದಕ್ಕೆ ಬೇಜಾರು ಮಾಡ್ಕೊಳೋದೇನೋ ಅಂತವ. ನೀನು ಅವಳು ಮನೆಗೆ ಬರ್ರಿ, ಸಸಿ ಕರಿತಾ ಇದ್ಲು. ಹ್ಞೂ, ಬರೋಣ ತಗೊಳಪ್ಪ. ಸತೀಶ, ಅಲ್ಲೆಲ್ಲ ವ್ಯವಸ್ಥೆ ಐತೆ ಅಂತ ಆರಾಮಾಗಿರ್ಬೋದೇ? ಅಯ್ಯೋ ಅತ್ತಮ್ಮ, ವ್ಯವಸ್ಥೆ ಇಲ್ಲದೆ ಏನು, ಅನಿತಾ ಕಿಶೋರ ಇರ್ಲಿಲ್ವೇ? ಆರಾಮಂದ್ರೆ ಏನಿದ್ರು ಇಲ್ಲದೇ ಇದ್ರುವೆ ಜೀವನ ಮಾಡೋದು ಮಾಡೇಬೇಕಲ್ವಾ? ಅಂದಂಗೆ ಸತೀಶ, ಸಸಿನ ಬಿಡು ಮಾಡ್ಕೊಂಡು ಮುಂದಿನ ವಾರದಾಗ ಬರಕ್ಕೆ ಹೇಳಪ್ಪ. ಅನಿತನ ಮನೆಗೆ ಹೋಗ್ಬಿಟ್ಟು ಒಸಿ ಮಗ್ಗಿಗೆ ಶಾಸ್ತ್ರದ್ದು ಸಾಮಾನು ಕೊಟ್ಬಿಟ್ಟು ಬರಬೇಕಾಯ್ತು, ಹೋಗ್ಬಿಟ್ಟು ಬರಬೇಕು. ನಾನು ಪವಿ ಇಬ್ಬರೇ ಹೋದರೆ ಸಂದಕ್ಕಿರಕ್ಕಿಲ್ಲ. ಸಸಿನೂ ಕಳಿಸೋ. ಸಸಿನಾ? ಬೇಡ ಅತ್ತಮ್ಮ, ನೀವೇ ಹೋಗ್ಬಿಟ್ಟು ಬರ್ರಿ. ಯಾಕೋ ಹಿಂಗಂತಿ? ಏನು ಸಂಬಂಧನೇ ಬಿಡ್ಬೇಕು ಅಂತಿದ್ಯೇನೋ? ಅದು ಅದು ಸರಿ, ನೋಡೋಣ ತಮ್ಮ. ಸತೀಶ, ನಿನ್ನನ್ನು ಕೇಳ್ಬೇಕು ಕಣಪ್ಪ. ಏನತ್ತಮ್ಮ ಹೇಳು, ಅದಕ್ಕೇನು ಸಂಕೋಚ? ಏನಿಲ್ಲ ಕಣೋ, ಕಿಶೋರಂಗೆ ಹೊಸಿ ಫ್ಯಾಕ್ಟ್ರಿ ಕೆಲಸಗಳು ಹೇಳ್ಕೊಡಪ್ಪ. ಅವನಿಗೆ ಈಗ ಫ್ಯಾಕ್ಟ್ರಿ ಕಡೆಗೆ ಹೋಗ್ಕೊಳ್ಳಿ, ಸ್ವಲ್ಪ ಜವಾಬ್ದಾರಿ ಬರಲಿ. ಇನ್ನು ಮೈಸೂರು ಫ್ಯಾಕ್ಟ್ರಿ ಅವನ ಮೇಲೆ ಬಿಟ್ಟರೆ ಅವನಿಗೆ ಗೊತ್ತಾಗಕ್ಕಿಲ್ಲ. ಏನು ಮೈಸೂರು ಫ್ಯಾಕ್ಟ್ರಿನೇ? ಏಕೆ ಮಾವ ಹೇಳಿಲ್ವೇ? ಏನೋ ಏನು ವಿಷಯ? ಮೈಸೂರು ಫ್ಯಾಕ್ಟ್ರಿಗೆ ಏನು ಕತೆ? ಏನು ಹೇಳಿಲ್ವಲ್ಲ ಅವರು? ಹಾಗಾದ್ರೆ ನಿನ್ನ ಮಾವ ಏನೇ ಕೇಳ್ಕೊ. ಸತೀಶ ಸತೀಶ ನಿಂತ್ಕೋ, ಏನು ವಿಷಯ ಹೇಳು. ಅದು ಅತ್ತಮ್ಮ, ಮಾವಯ್ಯ ನಿಮ್ಮ ಕೂಟ ಹೇಳಿಲ್ಲ ಅಂದರೆ ನಾನು ಹೇಳಿದ್ರೆ ತಪ್ಪಾಯ್ತದೆ, ಮಾವಯ್ಯನೇ ಕೇಳ್ಕೊ. ಇರಲಿ ಹೇಳು. ಏನಿಲ್ಲ ಅತ್ತಮ್ಮ, ಅದು ಮಾವಯ್ಯ ಫ್ಯಾಕ್ಟ್ರಿನ ಮಾರಕ್ಕಿಕ್ಕೋನೆ, ಆಲೇ ಮಾತುಕತೆ ಆಗದೆ. ಏನು ಮೈಸೂರು ಫ್ಯಾಕ್ಟ್ರಿ ಮಾರ್ತವ್ರಾ? ಯಾಕ್ಲಾ, ಏನು ವಿಷಯ? ಅದೇನೋ ನಂಗೆ ಗೊತ್ತಿಲ್ಲ ಅತ್ತಮ್ಮ, ನಿನ್ನ ಮಾವಯ್ಯನ ಕೂಟನೇ ಮಾತಾಡ್ಕೊ. ಅದೇನೋ ನನಗೂ ಹೇಳಿದ. ಇದೇನಿಲ್ಲ, ಸರಿಯಾಗಿ ವಿಷಯ ಹೇಳ್ಬಿಟ್ಟು ಹೋಗು. ಅವ್ರನ್ನ ಕೇಳಿದ್ರೆ ಅವರು ಹೇಳಲ್ಲ, ನೀನು ನೋಡಿದ್ರೆ ಇಷ್ಟು ಹೇಳ್ಬಿಟ್ಟು ಹೋಯ್ತದಿ. ಮಾವಯ್ಯನೇ ಕೇಳ್ಕೊತಮ್ಮ, ನಂಗೆ ಟೈಮ್ ಆಯಿತು. ಮಾವ ಮಾವ, ಇದೇನಿದು ಒತ್ತುಟಕ್ಕೆ ಮುಂಚೆ ಎದೊಳ್ತಿದ್ದೋನು ಇಷ್ಟೋ ಗಂಟೆ ಆದ್ರೂ ಮನೆಗಿದ್ದೀಯೆ, ಏನಾಯ್ತು ನಿಂಗೆ? ಎದೊಳ್ ಮೇಕೆ ಇಲ್ಲಿ ನೋಡಿ, ಯಾರು ಬಂದಿ ನೋಡು. ಮಾವಯ್ಯ ಮಾವಯ್ಯ, ಇದೇನಿದು ಇಷ್ಟು ಕೂಗುರು ಮನಿಕೊಂಡವನೆ? ಮಾವಯ್ಯ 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 ಮಾವಯ್ಯ, ನೀನು ಏನಕ್ಕೆ ಎದ್ದೇಳ್ತಿಲ್ಲ? ನನಗೆ ಏನೋ ಖುಷಿ ಖುಷಿ ಹೇಳ್ಬೇಕು ಅಂತ ಬಂದೀನಿ, ನೀನು ತಮಾಷೆ ಮಾಡ್ಬಿಡೆ, ಎದೊಳ್ ಮೇಲೆ ಕಂಡ್ಬಿಡು. ಮಾವಯ್ಯ ಮಾವಯ್ಯ, ಅತ್ತಮ್ಮ.
ಇದ್ಯಾಕೆ ಸತೀಶ ಹೆಂಗೆ ಕಿರ್ಚ್ಕತ್ತಿದಿ? ಏನಾಯ್ತು? ಅತ್ತಮ್ಮ, ಮಾವಯ್ಯ, ಮಾವಯ್ಯ, ಕಣ್ಣೇ ಬಿಡ್ತಿಲ್ಲ ಮಾವಯ್ಯ. ಆ, ಏನು ಹೇಳ್ತಾ ಇದ್ದಿ ಸತೀಶ ನೀನು? ಏನು ಸರಿಯಾಗಿ ಹೇಳು ಸತೀಶ, ಯಾಕೋ ಕಂಡ್ಬಿಡ್ತಿಲ್ಲ? ಇಲ್ಲ ಅತ್ತಮ್ಮ, ಮಾವಯ್ಯ ನಮ್ಮನ್ ಬಿಟ್ಬಿಟ್ಟು ಅಂಡೋದ ಮಾವಯ್ಯ. ಸತೀಶ, ಏನು ಹೇಳ್ತಿದ್ದಾನೆ ನೀನು? ರೀ, ಎದ್ದಳು, ಯಾಕೆ ಕಣ್ಬಿಡು, ಎದ್ದಳು.